ಹಾಗೂ ಮಾರುತೇಶ್ವರರ ಹಾಗೂ ಮಳೆಯಪ್ಪ ನವನಿರ್ಮಾಣವಾಗಿರ್ತಕ್ಕಂಥ ಕರ್ತೃಗದ್ದಿಗೆಗೂ ಕೂಡ ಕೋಟಿ ಕೋಟಿ ನಮನಗಳನ್ನು ಸಮರ್ಪಣೆ ಮಾಡಿ ಈ ಒಂದು ಕಾರ್ಯಕ್ರಮಕ್ಕೆ ತಿಂಗಳಾನುಗಂಟಲೆ ಬಹಳ ಗುರುಗಳ ಜೊತೆಗೆ ಬಹಳ ಶ್ರಮಪಟ್ಟು ಈ ಒಂದು ಎಲ್ಲ ಕಾರ್ಯಕ್ರಮಗಳಿಗೆ ಕಾರಣೀಭೂತರಾಗಿರುವಂಥ ಸುಕ್ಷೇತ್ರ ಹಿರೇಶೆಲ್ಲಿಕೇರಿ ಗ್ರಾಮದ ಸಕಲ ಗುರು ಹಿರಿಯರೇ, ಯುವಕ ಮಿತ್ರರೇ, ಈ ಒಂದು ಪುಣ್ಯಮಯ ಕಾರ್ಯಕ್ರಮದಲ್ಲಿ ಪುಣ್ಯ ಅನ್ನುವುದನ್ನು ಹೆಚ್ಚು ಮಾಡಿಕೊಳ್ಳಲು ಆಗಮಿಸಿರುವ ಸುಕ್ಷೇತ್ರ ಆಜುಬಾಜು ಗ್ರಾಮದಿಂದ ಆಗಮಿಸಿರುವ ಶಿವಶರಣ ಶರಣೀಯರೇ, ಮುದ್ದು ಮಕ್ಕಳೇ, ನಿಮ್ಮೆಲ್ಲರಿಗೂ ವಂದನೆಗಳನ್ನು ಸಮರ್ಪಣೆ ಮಾಡಿ ಒಂದು ಕಾರ್ಯಕ್ರಮದಲ್ಲಿ ಭಾಗಿಗಳಾಗೋಣ. ಮದುವೆಗೆ ಹೋಗ್ತೀರಿ ನೀವೆಲ್ಲರೂ? ಮದುವೆಗೆ ಹೋಗ್ತಿರಿಲ್ರಿ? ಮದುವೆ ಸಂಜೆನಾಗ ಹೇಳಿದ್ರೆ ಸಾಕು, ನಾಲ್ಕು ಗಂಟೆಗೆ ಎದ್ದ ತಯಾರಾಕಿರಿ, ಹೌದಲ್ರಿ? ಯವ್ವ ಟ್ರಕ್ನ್ಯಾಗ ಮೊದಲು ಸೀಟ್ ಹಿಡಿ ನಮಗೆ ಅಲ್ಲೇ ಒಂದಂತಿ, ಹೌದಿಲ್ರಿ? ಅಲ್ಲಿ ಹೋದಗಳೇನ ನಾಷ್ಟಾ ಮಾಡ್ತೀರಿ, ಊಟ ಯಾವಾಗ ಮಾಡ್ತೀರಿ? ಯಾವಾಗಾರ ಮದುವೆ ಮಾಡ್ಕೋ, ಅಲ್ಲಿ ಮೊದಲು ಉಣ್ಣು ನಡ್ರಿ ಅಂತೀರನ? ಮದುವೆ ಆಗಲಿ ಬಿಡಲಿ, ಮೊದಲು ಉಣ್ಣು ನಡ್ರಿ ಅಂತೀರೇನ್ರಿ? ಮದುವೆ ಅಕ್ಷತೆ ಆದ ಮೇಲೆ ಊಟ ಹೆಂಗೆ ಮಾಡ್ತಾ ಇದ್ದೀರಲ್ಲ ಹಂಗಿರ್ಬೇಕು. ಇವತ್ತು ಮೊದಲನೇ ದಿನ ಅದು ಗದ್ಗಿ ಅದು ಮೆರವಣಿಗೆ ಆಗ್ಯದ, ಆಮೇಲೆ ಮಧ್ಯದಾಗಿಂದ ಅದು ಲೇಟ್ ಆಗಿರ್ತೈತಿ, ಪ್ರಸಾದ ಮಾಡಿರಿ ಮಾಡಲ್ರಕ್ಕ ನಾ ಅಂದ್ರೆ ಗದ್ದಲ ಆಗ್ತದೆ. ನಾಳಿನ ದಿವಸ ಏಳು ಏಳುವರೆಗೆ ಚಾಲೂ ಮಾಡ್ತೀವಿ, ಒಂಬತ್ತು ಗಂಟೆಗೆ ಮುಗೀತದ. ಒಂಬತ್ತರಿಂದ ಹತ್ತು ಹತ್ತುವರೆ ಒಂದು ತಾಸ್ನಾಗ ಎಲ್ಲರದು ಊಟ ಆಗ್ತತಿಲ್ರಿ. ಅದು ಕಾರ್ಯಕ್ರಮ ಮುಗಿದ ಮ್ಯಾಲೆ ಊಟ ಆದ್ರೆ ಚಂದ ಆಗ್ತದಂತ. ಈಗ ನಿಮಗೆ ಊಟ ಮಾಡಿದವ್ರಿಗೆ ಏನು ಹೇಳೋದು, ನಿದ್ದಿನ ಮಾಡ್ತಾರೆ, ನಿಮಗೆ ನಿದ್ದೆ ಬಂದದ ಈಗ ಊಟ ತಿಂದ ಏನ್ರಿ ನಿದ್ರಿನಲ್ಲ. ಅದಕ್ಕೆ ನಾಳಿನ ದಿವಸ ಆ ಕಾರ್ಯಕ್ರಮವನ್ನು ನೀವು ಮಾಡ್ರಿ ಅಂತ ಹೇಳುತ್ತಾ ಅಪ್ಪ ಅವರು ವಿಷಯಗಳನ್ನಿಟ್ಟಾರ. ಐದು ದಿವಸ ವಿಷಯಗಳು ನಮ್ಮನ್ನು ಭಾಳ ಶ್ರಾವಣ ಮಾಸದಾಗ ಕೇಳ್ತಾ ಇದ್ರು, ನಾ ಸಿಗಂಗಿಲ್ಲ, ಒಂದು ತಿಂಗಳ ಗಂಟ್ಲೆ ಹೋಗಿಬಿಡ್ತೀನಿ, ಸಿಗ್ತಿದ್ದಿಲ್ಲ. ಐದು ದಿನ ಬರ್ರಿ, ನಾಲ್ಕು ದಿನ ಬರ್ರಿ, ಒಂದು ವಾರ ನಾವು ಒಂದು ತಿಂಗಳ ಗಂಟ್ಲೆ ಹೋಗ್ತಿದ್ವಿ, ಸಿಗ್ತಿದ್ದಿಲ್ಲ. ಈ ವರ್ಷ ಕೂಡಿ ಬಂದದ ಇವಾಗ ಅಪ್ಪ ಅವರ ಆಶೀರ್ವಾದ ನೋಡ್ರಿ. ಐದು ದಿವಸ ನೀವು ಬರಬೇಕು ಅಂತ ಕೇಳಿದಾಗ ಐದು ವಿಷಯಗಳನ್ನು ಇಟ್ಟಿದ್ದಾರೆ. ನೆನಪಿನ್ಯಾಗ ಇಡ್ಬೇಕ್ರಿ, ಸೊಮ್ಮ ಉಂಡು ಮನೆಗೆ ಹೋಗೋದಲ್ಲ. ಉಂಡು ಊಟ ಯಾರ ಮನ್ಯಾಗಿಲ್ರಿ? ಎಲ್ಲರೂ ಮನ್ಯಾಗ ಐವತ್ತು ಅರವತ್ತು ರೂಪಾಯಿ ಕೆ ಜಿ ಅಕ್ಕಿ ಉಣ್ತೀರಿ ನೀವು, ಯಾರೂ ರೇಷನ್ ಅಕ್ಕಿ ಉಣ್ಣಂಗಿಲ್ಲ, ಗೊತ್ತೈತೆ. ಅವನು ಮಾರ್ತ್ರಿ, ಚಲೋ ಅಕ್ಕಿನ ತರ್ತೀರಿ ನೀವು, ಹೌದಿಲ್ರಿ? ಊಟ ಮುಖ್ಯ ಅಲ್ಲ, ಊಟ ಇದ್ದೇ ಇರ್ತದ. ಈ ಒಂದು ಜ್ಞಾನ ದಾಸೋಹ ಮುಖ್ಯದ. ಅದಕ್ಕೆ ಅಪ್ಪ ಅವ್ರ ವಿಷಯವನ್ನಿಟ್ಟಾರ ಇವತ್ತು ಯಾವುದು ಅಂದ್ರೆ ಭಕ್ತಿಯನ್ನು ಯಾಕೆ ಮಾಡಬೇಕು.
ಒಂದನೇ ದಿನದ ಭಕ್ತಿಯನ್ನು ಯಾಕೆ ಮಾಡಬೇಕು ಇವತ್ತು ವಿಷಯ ರೀ. ನಾಳೆಗೆ ಧರ್ಮ ಮಾಡೋದು ಯಾಕೆ, ಧರ್ಮದಿಂದ ಇರುವುದು ಯಾಕೆ ನಾಳೆಗೆ ಎರಡನೇದು. ಮೂರನೇ ದಿವಸ ದಾನವನ್ನು ಯಾಕೆ ಮಾಡಬೇಕು? ದಾನ ಕೊಡ್ರಿ ಕೊಡ್ರಿ ಅಂತ ಹಿರಿಯರ ಮನೆಗೆ ಅಡ್ಡಾಡ್ತಾರಲ್ಲ, ಯಾಕೆ ದಾನ ಕೊಡಬೇಕು? ಮೂರನೇ ದಿನದ್ರಿ ಇದು. ನಾಲ್ಕನೇ ದಿನದ್ದು ಮಳೆಯಪ್ಪಯ್ಯ ಮಹಾಸ್ವಾಮಿಗಳ ಒಂದು ಮಠದಲ್ಲಿ ನಡೆದಿರ್ತಕ್ಕಂಥ ಪವಾಡಗಳ ವಿಷಯ ನಾಲ್ಕನೇ ದಿನಕ್ಕೆ. ಐದನೇ ದಿನದ್ದು ಯಾವುದು ಅಂತ ಕೇಳಿದರೆ, ಈ ಜಗತ್ತಿನಲ್ಲಿ ಸರ್ವ ಮತಗಳು ಸರ್ವ ಜಾತಿಗಳು ಒಂದೇ ಎಂದು ಸಾರುವಂತಹ ಮಠ ಮೂರ್ನಾಳು ಮಠ ಅಂತ ಒಂದು ದಿನ ವಿಷಯವನ್ನು ಅಪ್ಪ ಅವ್ರಿಟ್ಟಾರ. ದಿನ ಒಂದೊಂದು ನೀವು ಗಟ್ಟಿ ಹಂಗೆ ತಿಳ್ಕೊಬೇಕು. ಇವತ್ತ್ಯಾವುದು ಅಂತ ಕೇಳಿದರೆ ಭಕ್ತಿಯನ್ನು ಯಾಕೆ ಮಾಡಬೇಕು? ಬಹಳ ಆಶ್ಚರ್ಯದ, ಪ್ರತಿಯೊಂದಕ್ಕೂ ಪ್ರಶ್ನೆ ಮಾಡ್ಕೋಬೇಕು ನಾವು. ಮದುವೆಯನ್ನು ಯಾಕೆ ಮಾಡಿಕೊಳ್ಳಬೇಕು? ಹೌದಿಲ್ರಿ, ಪ್ರಶ್ನೆ ಐತಿಲ್ಲ ಮತ್ತದು ಸುಮ್ಮನೆ ಮಾಡ್ಕೊಳ್ಳೋದು ಮದುವೆ. ಶಾಲೆಯನ್ನು ಯಾಕೆ ಕಲಿಯಬೇಕು? ಅಲ್ರಿ, ಒಂದು ಈಗೆಲ್ಲ ಇಂಜಿನಿಯರ್ ಆಗಿ ಒಂದು ಲಕ್ಷದ ಇಪ್ಪತ್ತು ಮೂವತ್ತು ಸಾವಿರ ರೂಪಾಯಿ, ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಹಾಸ್ಟೆಲ್ ಒಂದು ಲಕ್ಷ, ವರ್ಷ ಒಂದು ಎರಡೆರಡು ಲಕ್ಷ ರೂಪಾಯಿ ಕೊಟ್ಟು ಶಾಲೆಗೆ ಇಡ್ತಾರಲ್ಲ, ಶಾಲೆಯನ್ನು ಯಾಕೆ ಕಲಿಯಬೇಕು? ಇವು ಸಾಲ ಸೂಲ ಮಾಡಿ ತಂದೆ ತಾಯಿಗಳು ಅಲ್ಲಿ ಮಕ್ಕಳನ್ನ ಶಾಲೆಗೆ ಹಚ್ತಾರಲ್ಲ, ಪ್ರಶ್ನೆ ಮಾಡ್ಬೇಕು, ಶಾಲೆಯನ್ನು ಕಲಿಯುವುದು ಯಾಕೆ? ಒಬ್ರು ಮಹಾತ್ಮರು ಹಿಂಗೆ ಕೇಳಿದ್ರಂತ್ರಿ, ಅವು ಭಾಳ ಕಲತ್ರ ಅಂದ್ರೆ ಭಕ್ತಿನೇ ಇರಂಗಿಲ್ಲ, ಅದಕ್ಕೆ ಹೇಳಾಕತ್ತೀನಿ ನಾನು. ಒಬ್ರು ಮಹಾತ್ಮರು ಕೇಳಿದ್ರಂತ, ಶಾಲೆಯನ್ನು ಯಾಕೆ ಕಲಿಯುವುದು? ಅವು ಶಾನೆ ಆಯ್ತ್ರಿ ಹುಡುಗ. ಶಾಲಿ ಏನ್ರಿ ಅಜ್ಜಾರ, ಶಾಲಿ ಕಲಿಯುವುದು ಚೆನ್ನಾಗಿ ಓದಿ ಪರೀಕ್ಷೆಯನ್ನು ಬರೆದು ಪಾಸ್ ಆಗಾಕ. ಪಾಸ್ ಆಗಿ ಏನು ಮಾಡುವುದು? ಪಾಸ್ ಆದಿಂದ್ರೆ ಚಲೋ ತಂಗ ನಾವು ತಗೊಂಡು ಪಾಸ್ ಆದಿವಿ ಅಂದ್ರೆ ನೌಕರಿ ಸಿಗ್ತದ, ಸರ್ಕಾರಿ ನೌಕರಿ ಮಾಡೋದು. ನೌಕರಿ ಮಾಡಿ ಏನು ಮಾಡವ? ಹೌದಿಲ್ರಿ, ಒಂದು ಸುಮ್ ಸುಮ್ಮಕ್ಕೆ ಇರಂಗಿಲ್ಲ, ಪ್ರತಿಯೊಂದಕ್ಕೂ ವಿಚಾರ ಇರ್ತೈತಿ. ನೌಕರಿ ಯಾಕೆ ಮಾಡೋದು ಅಂದ್ರೆ ಹೆಂಡತಿ ಮದ್ವೆ ಮಾಡ್ಕೊಳಕ. ಮದ್ವೆ ಯಾಕೆ ಮಾಡ್ಕೋತಿ? ಎರಡು ಮಕ್ಕಳನ್ನ ಹಡಿಯಾಕ. ಅದಕ್ಕೆ ಪ್ರಶ್ನೆ ಮಾಡ್ಬೇಕ್ರಿ, ಎರಡು ಮಕ್ಕಳು ಒಂದು ಮೂರ್ನಾಲ್ಕು ವರ್ಷದಾಗ ಮೀತ್ ಎರಡು ಮೂರು ಮಕ್ಳು ಆಗ್ತಾವೆ, ಮುಂದೆ ಎಪ್ಪತ್ತು ವರ್ಷದ ಬದುಕುವುದನ್ನೇ ಕಲಿಸುವುದೇ ಈ ಭಕ್ತಿ ನೋಡ್ರಿ. ಮುಂದೆ ಎಪ್ಪತ್ತು ವರ್ಷ ಕಲಿಬೇಕಲ್ಲ, ಒಂದು ಇಪ್ಪತ್ತೊಂದು ಇಪ್ಪತ್ತೆರಡು ವರ್ಷಕ್ಕೆ ಮದುವೆ ಮಾಡ್ತಾರೆ, ಒಂದು ನಾಲ್ಕೈದು ವರ್ಷದಾಗ ಎರಡು ಮೂರು ಮಕ್ಳು ಆಗ್ತಾವೆ, ಮುಂದೆ ಎಪ್ಪತ್ತು ವರ್ಷ ರೀ. ಒಂದು ಇಪ್ಪತ್ತು ಒಂದು ಎಪ್ಪತ್ತು ವರ್ಷರ ಆಯುಷ್ ಇಡ್ರಿ, ಇನ್ನು ತೊಂಬತ್ತು ಬೇಡ, ಒಂದು ಐವತ್ತು ವರ್ಷರ ನಾವು ಹೆಂಗೆ ಬದುಕಬೇಕನ್ನೋ ಕಲಿಸುವುದೇ ಭಕ್ತಿ. ಅವ ಅಂದ ಎದಕ್ಕೆ ಮದುವೆ ಮಾಡ್ಕೊಳ್ಳೋದ್ರಿ ಅಂದಗಳೇನ ಎರಡು ಮಕ್ಕಳನ್ನ ಹಡಿಯಾಕ್ರಿ. ಮಕ್ಕಳು ಏನು ಮಾಡೋದು? ಅವ್ರನ್ನ ದೊಡ್ಡವ್ರು ಮಾಡಿಸೋದ್ರಿ, ಮತ್ತು ಅವ್ರನ್ನ ಶಾಲಿಗೆ ಕಲಿಸೋದು, ಅವ್ರಿಗೆ ನೌಕರಿ ಕೊಡಿಸೋದು, ಇಲ್ಲಾಂದ್ರೆ ಹೊಲಕ್ಕೆ ಹಚ್ಚೋದು, ಮತ್ತು ಆ ಮಕ್ಕಳಿಗೆ ಮದುವೆ ಮಾಡೋದು ರೀ. ಮಕ್ಕಳಿಗೆ ಮದುವೆ ಮಾಡೋದು, ಮಕ್ಕಳಿಗೆ ಮದುವೆ ಮಾಡಿ ಏನು ಮಾಡೋದಪ್ಪ? ಅವ್ರಿಗೆ ಒಂದು ಎರಡು ಮಕ್ಳು ಅಕ್ಕವ್ರೆ, ಮೊಮ್ಮಕ್ಕಳನ್ನ ಎತ್ಕೊಂಡು ಕುಂದುರುದು. ಈಗ ಬಂದಾರ ಇಲ್ಲಿ ಒಬ್ಬೊಬ್ರಿಗೆ ಎರಡು ಮೂರು ಚೌಳಿಕಾಯಿ ಬೆಂಡೆಕಾಯಿ ಅದಾವ ಈಗ. ಅವು ಎಂಟಾಗನ ಮಕ್ಕೋಬೇಕು, ಇನ್ನೂ ಮಕ್ಕೊಂಡಿಲ್ಲ ಅವು ಪುಣ್ಯ.
ಮೊಮ್ಮಕ್ಕಳನ್ನ ಎತ್ಕೊಂಡು ಕುಂದ್ರದ್ರಿ. ಮೊಮ್ಮಕ್ಕಳನ್ನ ಎತ್ಕೊಂಡು ಕೂತ್ ಏನು ಮಾಡಾವದಿ? ಏನು ಮಾಡಿದ್ರಿ? ಆಟ ಆಡಿಸಿದ್ರಿ. ಅಷ್ಟೊತ್ತು ಅನ್ಕೊಡ್ದ ಎಪ್ಪತ್ತೆಂಬತ್ತು ವಯಸ್ಸಾಗಿರ್ತಾವ, ಸತ್ತು ಹೋಗುದ್ರಿ ಅಂದ್ರತ್. ಕೊನೆಗೇನ್ರಿ, ಸತ್ತು ಹೋಗಾಕ ಇಷ್ಟೆಲ್ಲ ಯಾಕೆ ಮಾಡಾಕತ್ತೀವೋ? ಮೂರು ದಿನ ಊಟ ಇಲ್ಲ ಕುಂದ್ರ ಸತ್ತು ಹೋಕ್ಕಿ, ಹೌದಿಲ್ಲ? ಸತ್ತು ಹೋಗಾಕ ಮಾಡೋದಲ್ರಿ. ಅದಕ್ಕೆ ಸತ್ತು ಹೋಗಾಕ ಸುಮ್ಮನೆ ಕಾಲವನ್ನು ಕಳೆದು ಸಾವುದುಚಿತವೇ, ನೆಮ್ಮಿ ನಿಜವನ್ನು ಮುಕ್ತಿ ವೆಡೆಯದೆ ಮನುಜ. ಕೇವಲ ಸುಮ್ಮನೆ ಇದನ್ನು ಮಾಡಿ ಸಾಯಲಿಕ್ಕೆ ನೀನು ಬಂದಿಲ್ಲಪ್ಪ, ನೀನು ಭಕ್ತಿಯನ್ನು ಮಾಡಿ ಭಗವಂತನ ಕೃಪೆಯನ್ನು ಮಾಡಿಕೊಳ್ಳುವುದದ. ಹೆಂಗ ಭಕ್ತಿ ಮಾಡುದ್ರಿ ಅಂದ್ರೆ ಹೇಳ್ತಾ ಇದ್ದಾರೆ ಅವರು, ಅನುಪಮ ಅಚಲ ಭಕ್ತಿ ಭಾವಾನುಕೂಲನೆ ಶಂಭುಲಿಂಗ. ಇದಕ್ಕೆ ಭಕ್ತಿ ಅಂತ ಕರೀತಾರೆ ನೋಡ್ರಿ. ಬಜ್ಜ ಧಾತುವಿನಿಂದ ಉತ್ಪತ್ತಿಯಾಗಿರುವಂಥ ಶಬ್ದಕ್ಕೆ ಅರ್ಥ ಏನು ಅಂತ ಕೇಳಿದ್ರೆ ಸಮರಸ. ಏನು ಸಮರಸ? ಸಂಸಾರದಲ್ಲಿ ಬಿದ್ದು ಹೊರಳಾಡುವ ಈ ಜೀವನನ್ನು ಒಯ್ದು ಪರಮಾತ್ಮನಲ್ಲಿ ಕೂಡಿಸುವುದಕ್ಕೆ ಭಕ್ತಿ ಅಂತ ಕರೀತಾರೆ. ಭಾಳ ಮಾಡಿ ನೀವು ಅಂತಿರ್ತೀರಿ. ಈಗ ನೋಡ್ರಿ, ಎಷ್ಟು ಮಂದಿ ಈ ಇಡೀ ಊರು ಮಂದಿ ಕೂತ್ರೆ ಜಗನ ಅಮರಂಗಿಲ್ಲ. ಇದು ಊಟಕ್ಕೆ ಪ್ರಸಾದಕ್ಕೆ ಬಂದವ್ರಿಗೆ ಒಟ್ಟರು ಕುಂದ್ರಲಿಲ್ಲ, ಹೋತ್ ಮಂದಿ ಒಟ್ಟರು ಕುಂತ್ರೆ ಜಗ ಉಳಿತದ್ರೆ. ಯಾಕಂದ್ರೆ ಶಾಸ್ತ್ರದೊಳಗೆ ಹೇಳ್ಕೊಂಡು ಬರ್ತಾರೆ, ಕುಂದರ್ಸಿ ಕೊಡಂಗಿಲ್ಲ ಅಂತದ. ಬೈದಿರವೋ ಮನೆಯನ್ನವ್ರು ನಾಳೆಗೆ ಬರ್ತಾರೆ, ಮತ್ತೆ ನಾಳೆಗೆ ಯಾವ್ರ ಅವ್ನು ತಂದಿರಂತ ಬೈದಿರಿ. ಮತ್ತೆ ನೋಡ್ರಿ, ಏಳು ಜನ್ಮದ ಹಿಂದಿನ ಜನ್ಮದಾಗ ಇಂಥ ಸತ್ಸಂಗ ಗುರುಗಳ ಭಕ್ತಿ ಯಾರು ಮಾಡಿರಲ್ಲ, ಏಳು ಹಿಂದೆ ಏಳು ಜನ್ಮದ ಪುಣ್ಯ ಯಾರ್ದೈತಿ ಅವರು ಹಿಂಗೆ ಗುಡಿ ಮುಂದೆ ಹೋಗುವಾಗ ಚಪ್ಪಲ್ ಕಳೆದು ನಮಸ್ಕಾರ ಮಾಡ್ತಾರಂತ. ಚಪ್ಪಲ್ ಕಳೆದ್ರಿ, ಕಾಲಾನ್ ಚಪ್ಪಲ್, ತಲೆ ಮೇಲೆ ಸಗಣಿ ಬಿಟ್ಟಿರ್ತದ, ಏನೋ ಮೇವು ಇರ್ತದ, ಇಲ್ಲಿ ಗುಡಿ ಮುಂದೆ ನಿಂತು ನಮಸ್ಕಾರ ಮಾಡಿ ಹೋಕ್ಕಿರಲ್ರಿ, ಚಪ್ಪಲ್ ಕಳೆದು ನಮಸ್ಕಾರ ಮಾಡ್ತಾರಂತ. ಅಷ್ಟ ಪುಣ್ಯ ಐತಿ, ಒಳಗೆ ಬರಂಗಿಲ್ಲ. ಒಳಗೆ ಅವ್ರನ್ನ ಬರೆದು ಬರಿಸ್ಕೊಡಂಗಿಲ್ಲ, ದೇವರು ಒಳಗೆ ಬರಿಸ್ಕೊಡಂಗಿಲ್ಲ. ಏಳು ಜನ್ಮದ ಪುಣ್ಯ ಇತ್ತಂದ್ರೆ ಒಳಗೆ ಹೊರಗೆ ನಮಸ್ಕಾರ ಮಾಡೋದು ಬರಂಗಿಲ್ಲ. ಹಿಂದೆ ಹದಿನಾಲ್ಕು ಜನ್ಮದ ಪುಣ್ಯ ಯಾರು ಗುರುಗಳು, ಸಂತರು, ಶರಣರು, ಮಹಾತ್ಮರು ದಾನ ಪುಣ್ಯ ಕರ್ಮಗಳನ್ನು ಹಿಂದೆ ಹದಿನಾಲ್ಕು ಜನ್ಮ ಯಾರು ಮಾಡ್ಯಾರಲ್ಲ, ಅವ್ರು ಹೊರಗೆ ಚಪ್ಪಲ್ ಕಳೆದು ಒಳಗೆ ಗುಡಿಯಾಗ ಬರ್ತಾರಂತ. ಗುಡಿಯಾಗ ಬಂದ ದೇವರಿಗೆ ನಮಸ್ಕಾರ ಮಾಡಿ ಹೊಕ್ಕಾರಂತ. ಹದಿನಾಲ್ಕು ಜನ್ಮದ ಪುಣ್ಯ ಇತ್ತಂದ್ರಿ ಮುಗೀತ್ರಿ. ಹದಿನಾಲ್ಕು ಜನ್ಮದ ಪುಣ್ಯ ಇತ್ತಂದ್ರೆ ಗುಡಿಗೆ ಬಂದು ನಮಸ್ಕಾರ ಮಾಡಿ ಹೊಕ್ಕರ, ಶಾಸ್ತ್ರ ಪುರಾಣ ಕೇಳಂಗಿಲ್ಲ. ಮತ್ ಹಿಂದೆ ಇಪ್ಪತ್ತೊಂದು ಜನ್ಮಗಳ ಪುಣ್ಯ ಯಾರ್ದೈತಲ್ಲ ಅವ್ರು ಹೊರಗೆ ಚಪ್ಪಲ್ ಕಳೆದು ಒಳಗೆ ಹೋಗಿ ದೇವರಿಗೆ ಗುರುಗಳಿಗೆ ನಮಸ್ಕಾರ ಮಾಡಿ ಬಂದು ಈ ಶಾಸ್ತ್ರ ಪುರಾಣಗಳನ್ನು ಕೇಳಕ್ಕೆ ಕುಂದಿರ್ತಾರಂತ. ನೀವು ಏನು ಈಗ ಬಂದು ಕುಂತು ಶಾಸ್ತ್ರ ಪುರಾಣಗಳನ್ನು ಕೇಳಾಕತ್ತೀರಲ್ಲ, ಹಿಂದೆ ಇಪ್ಪತ್ತೊಂದು ಜನ್ಮದ ಪುಣ್ಯ ಮಾಡಿರಂತ ನಿಮ್ಮನ್ನು ಕುಂದರ್ಸೈತಂತ ನೋಡಿಲ್ಲ ಅಂದ್ರೆ ಎಬ್ಬಿಸ್ಕೊಂಡು ಹೋಗತ್ ನಿಮ್ಮನ್ನ.
ನಾಟಕಕ್ಕೆ ಅಷ್ಟು ಪುಣ್ಯ ಬೇಕಾಗಿಲ್ರಿ, ನಾಟಕ ಮಾಡ್ತಾರಲ್ಲ ಇರ್ಬೇಕು ಇದಕ್ಕೆ. ಇದು ಅಗದಿ ನಂಬರ್ ಒನ್ ನಮ್ಮ ಊರ, ಈ ಊರ, ಈ ಭಾಗ ನಂಬರ್ ಒನ್ ನಾಟಕ ಇರ್ಬೇಕು. ನಾಟಕ ನಾಟಕಕ್ಕೆ ರೀ ಎಂಬತ್ತು ವರ್ಷ ಮುದುಕಿ ಯಪ್ಪ ಮುಂದೆ ಹೋಗಿ ಕೌದಿಗಿ ಮುಂದೆ ಹೋಗಿ ಎಂಬತ್ತು ವರ್ಷದ ಅಜ್ಜಿ ಏನು ಕತಿ. ಮಾನ್ಯ ಒಬ್ಬಾಕಿ ಊಟಕ್ಕೆ ಹೋಗಿ ಶ್ರಾವಣದಾಗ ಒಂದು ಮನೆಗೆ ಎಪ್ಪತ್ತು ಎಪ್ಪತ್ತೈದು ವರ್ಷದ ಅಜ್ಜಿ ಆ ಫೋನ್ ಹಿಡ್ದಾಳ ಕೈಯಾಗ. ಫೋನ್ ಕೈಯಾಗ ಹಿಡಿದು ಯಾವ್ದನ್ನ ಕೇಳ್ಬೇಕ್ರಿ? ಪ್ರವಚನರ ಕೇಳ್ಬೇಕು, ಏನಾರ ಕಮ್ಮನ ಹಾಡಾರ ಕೇಳ್ಬೇಕು. ಆಕಿ ಯಾ ಏನು ಕೇಳಾಕತ್ತೇಳ ಅಂದ್ರೆ ಹೂವಿನ ಬಾನದಂತೆ ಇದನ್ನ ಕೇಳ. ಎಲ್ಲಿಗೆ ಬ ಎಪ್ಪತ್ತು ವರ್ಷದ ಮುದುಕಿ ಸಾಯೋ ಮುದುಕಿದ ಹಾಡ ಕೇಳ್ತಂತಂದ್ರೆ ನಮ್ಮ ಪರಿಸ್ಥಿತಿ ಎಲ್ಲಿಗೆ ಬಂದದ ಅಂತಿದು. ಇವು ಎಲ್ಲಿ ಹೋಗ್ತಾವ ಸತ್ಗಳೇ? ನಾನು ಬಾಯ ಮಣ್ಣು ಹೋಗ್ಲಿ ಬಂದ್ ಮಾಡದ ನಾನು. ಏನು ಒಂದು ಪ್ರವಚನರ ಕೇಳ ಪುಣ್ಯ, ಹರಿಕತೆಯರ ಕೇಳಿ ರಗಡದ. ನಮ್ಮ ಒಂದು ನೂರ ಐವತ್ತದ ನಮ್ಮ ವಿಡಿಯೋಗಳು. ನಿಮ್ಮ ಊರು ಒಂದು ನಾಲ್ಕೈದು ಹಾಕಿವು. ಅದಕ್ಕೆ ಅವ್ರು ಹೇಳ್ಕೊಂಡು ಬರ್ತಾರ, ಪುಣ್ಯ ಕರ್ಮಗಳನ್ನು ಇಪ್ಪತ್ತೊಂದು ಜನ್ಮದ ನಿಮ್ಮದು ಪುಣ್ಯ ಇತ್ತಂದ್ರೆ ಬಂದು ಕುಂದರ್ಸ್ತೈತಿ, ಶಾಸ್ತ್ರ ಪುರಾಣಗಳನ್ನು ಕೇಳ್ತೈತಂತ್ರಿ. ನೀವು ದೊಡ್ಡವರು. ಮತ್ತು ಇಷ್ಟು ಶಾಸ್ತ್ರ ಪುರಾಣಗಳನ್ನು ಕೇಳಿ ಈ ಹೋಗುವಾಗ ಹೆಣ್ಮಕ್ಳು ಸೆರಗು ಜಾಡಿಸ್ತಾರೆ. ಯಾಕೆ ಹೇಳ್ರಿ? ಕುಂತು ಕೇಳಿದ್ರು ಮತ್ತು ಸೆರಗು ಜಾಡಿಸ್ತಾರೆ. ಈಗ ಹಾಳೆ ಹಾಸಲಿಲ್ಲ ಅಂದ್ರೆ ನೀವು ಜಾಡಿಸತ್ತಿದ್ರೆ ನಾವು ಒದ್ರೇಡ್ ಒದ್ರೇಡ್ ತಂದು ಹಾಸಿವಿ ಅಲ್ಲಿ. ಯಾಕೆ ಅದನ್ನು ಸೆರಗು ಜಾಡಿಸ್ತಾರಂದ್ರೆ ಹೆಣ್ಮಕ್ಳು ರೀ ಹೋಗುವಾಗ ಶಾಸ್ತ್ರ ಪುರಾಣ ಕೇಳಿ ಹೋಗುವ ಹೊತ್ನ್ಯಾಗ ಹಿಂಗೆ ಸೆರಗು ಯಾಕೆ ಜಾಡಿಸ್ತಾರಂದ್ರೆ, ಯಪ್ಪ ನಿಂದ ನಿನಗೆ ನಮ್ಮದು ನಮಗೆ ಅಂತ ಹಿಂಗೆ ಜಾಡಿಸಿ ಎದ್ದೊಕ್ಕಾರಂತ. ನಿಂದು ಮಣಿ ತು ಮಣಿಪುರ ಮಣಿತನ ನಿಂದ ತೊಗೊಂಡು ಆದ್ರೆ ನಮ್ದು ಗತಿ ಏನಾದಿತ್ತು ಅಂತ ಜಾಡಿಸಿ ಇಲ್ಲೇ ಬಿಟ್ಟು ಹೊಕ್ಕಾರಂತ. ಅದಕ್ಕೆ ಅವ್ರು ಹೇಳ್ತಾರೆ ಇಪ್ಪತ್ತೆಂಟು ಜನ್ಮದ ಪುಣ್ಯ, ಇಪ್ಪತ್ತೆಂಟು ಜನ್ಮಗಳ ಪರ್ಯಂತರ ಹಿಂದಿನ ಜನ್ಮದಲ್ಲಿ ಮಾಡಿದಂತಹ ಪುಣ್ಯ ಇಲ್ಲಿ ಕರೆಸಿ ಕುಂದ್ರಿಸಿ ತರಿಸಿ ಶಾಸ್ತ್ರ ಪುರಾಣಗಳನ್ನು ಕೇಳಿ ಗುರುಗಳು ಸದ್ಗುರುಗಳ ಬಾಯಿಯಿಂದ ಏನು ವಾಣಿ ಬರ್ತದಲ್ಲ ಅದನ್ನು ಕೇಳಿ ಮುಕ್ತರಾಗಿ ಹೋಗ್ತಾರಂತ ನೋಡ್ರಿ. ಗುರುಗಳ ಮಾತು ಕೇಳೋರು ಇಪ್ಪತ್ತೆಂಟು ಜನ್ಮದ ಪುಣ್ಯ ಇರ್ತದಂತ. ಅದಕ್ಕೆ ಭಕ್ತಿಯನ್ನು ನಾವು ಯಾಕೆ ಮಾಡಬೇಕು ಅಂತ ಕೇಳಿದ್ರೆ ಸುಖಕ್ಕೋಸ್ಕರ. ಭಕ್ತಿ ನಮಗೆ ನೀವು ಪ್ರತಿಯೊಬ್ಬರು ಇವತ್ತು ಕಬ್ಬು ಹಸ್ತ್ರಿ ನಮಗೆ ಸುಖ ಸಿಗಲಿ, ಜೋಳ ಬಿತ್ತರಿ ನಮಗೆ ಸುಖ ಸಿಗಲಿ, ಗುಡಿಗಳನ್ನು ಕಟ್ಟಿ ನಮಸ್ಕಾರ ಮಾಡ್ತೀವಿ ಸುಖ ಸಿಗಲಿ ಅಂತ ಸುಖಕ್ಕೋಸ್ಕರ ಮಾಡಕತ್ತೀವು. ಆದ್ರೆ ಸಿಗ್ತದನ ಅಂತ ಕೇಳಿದರೆ ಭಕ್ತಿ ಮಾಡಲಾರ್ದ ಯಾರಪ್ಪಗೂ ಸಿಗಂಗಿಲ್ಲ ಭಕ್ತಿ. ಈಗ ದೇವ್ರ ಪೂಜೆ ಮಾಡ್ತಿರ್ತೀವ್ರಿ, ಭಕ್ತಿ ಇರಲಿಲ್ಲ ಅಂದ್ರೆ ಏನು ಮಾಡೋರು? ಈಗ ದೇವ್ರ ಪೂಜೆ ಮಾಡೋ ಹೊತ್ನ್ಯಾಗ ಭಕ್ತಿ ಅನ್ನತಕ್ಕಂಥದ್ದು ಇರಲಿಲ್ಲ ಅಂದ್ರೆ ಆ ಪೂಜೆ ಕೂಡ ಏನಾಗ್ತದಂದ್ರೆ ವ್ಯರ್ಥ ಆಗಿ ಹೋಗ್ತಾ ಇದೆ.